ಇದ್ದಾರೆ. ಅದೇ ತರ ನಮ್ಮ ಹುಸೇನ್ ಅವರು ಸ್ಟಾರ್ಟಿಂಗ್ ನಮ್ಗೆ ಒಂದು ಏರಿಯಾ ಒಂದು ಕೌನ್ಸಿಲರ್ ಆಗ್ಲಿ, ಒಂದು ಹೈದ್ರಿ ನಗರ, ಮಾರುತಿ ನಗರ ಅಂತ ಏನಿದೆ ಆ ಒಂದು ಏರಿಯಾಗೆ ಇವರು ಕೌನ್ಸಿಲರ್ ಆಗ್ಲಿ ಅಂತ ಹೇಳಿ ನಾನು ಈ ಒಂದು ಸಂದರ್ಭದಲ್ಲಿ ನಾನು ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಕೆಲಸ ಹೃದಯದಿಂದ ಮಾಡ್ಬೇಕು, ಮನಸ್ಸಿಂದ ಮಾಡ್ಬೇಕು. ಈಗ ಮೊನ್ನೆ ಯಾವ್ದೋ ಒಂದು ಇನ್ಸಿಡೆಂಟ್ಗೆ ನಾನು ನೋಡಿದೆ, ಹಾಸ್ಪಿಟಲ್ ಅಲ್ಲಿ ರಾತ್ರಿ ಹತ್ತು ಹತ್ತುವರೆ ಗಂಟೆಗೆ ಬಂದು ಪಾಪ ಅವರು ಸಹಾಯ ಮಾಡಿದ್ದಾರೆ. ಅಂದ್ರೆ ಯಾವಾಗನ ಆಗ್ಲಿ ಕಾಲ್ ಮಾಡಿದ್ರೆ ಫೋನ್ ಮಾಡಿ ಈ ತರ ನಾವ್ ಇಲ್ಲಿ ಇದೀವಿ ಅಂದ್ರೆ ಐದೇ ಐದ್ ನಿಮಿಷ ಅಲ್ಲಿ ಇರ್ತಾರೆ, ಬಂದು ಸಹಾಯ ಮಾಡ್ತಾರೆ. ಇಂಥವ್ರು ನಮ್ಮನ್ನು ಕ- ಸಿಗೋದೇ ಕಷ್ಟ. ಈಗ ಅವ್ರು ಸಿಕ್ಕಿದ್ದಾರೆ. ಇಂಥವ್ರಿಗೆ ನಾನು ದೇವ್ರಿಗೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಇವ್ರಿಗೆ ಒಂದು ಒಳ್ಳೆ ಪೋಸ್ಟ್, ಒಳ್ಳೆ ಒಂದು ರಾಜಕೀಯದಲ್ಲಿ ಒಂದು ಬೆಳವಣಿಗೆ ಆಗ್ಲಿ ಅಂತ ಹೇಳ್ಬಿಟ್ಟು ಈ ನನ್ನ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಆವಾಗಲೇ ನಾನು ನಮ್ಮ ಮಕ್ಕಳ ಮತ್ತು ಶಿಕ್ಷಕರ ಜೊತೆಯಲ್ಲಿ ಸುಮಾರು ಹೊತ್ತು ಮಾತಾಡಿದ್ದೀನಿ. ಇವತ್ತು ಈ ಒಂದು ಸಂದರ್ಭದಲ್ಲಿ ನನಗೆ ಇನ್ನೂ ಒಂದು ಉತ್ಸಾಹ ಕೊಟ್ಟಿರುವ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮುಳಬಾಗಲ್ ತಾಲೂಕಿನ ಅಧ್ಯಕ್ಷರಾದ ಹುಸೇನ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೆ ಅದೇ ತರ ಅವ್ರ ಜೊತೆಯಲ್ಲಿ ಬಂದಿರುವ ಎಲ್ಲ ಸದಸ್ಯರು, ಅವ್ರ ಟೀಮ್ ವರ್ಕ್ ಅಂತ ಏನಿದ್ದಾರೆ ಮುಳಬಾಗಲ್ ತಾಲೂಕಲ್ಲಿ ಬಹಳ ಆ, ಕಷ್ಟ. ಅಂದ್ರೆ ಒಂದು ಸಂಘ ನಡೆಸೋದು ಬಹಳ ಕಷ್ಟ. ಇವರು ಪ್ರತಿ ಒಂದು ಕೆಲಸಕ್ಕೆ ಬರ್ತಾರೆ, ಪ್ರತಿ ಒಂದು ಕಷ್ಟದಲ್ಲಿ ಇರ್ತಾರೆ, ಸುಖದಲ್ಲಿ ಇರ್ತಾರೆ, ಪ್ರತಿ ಒಂದರಲ್ಲಿ ನಮ್ಮ ಹುಸೇನ್ ಅವರು ಬರೋದು, ಜ- ಕೈ ಜೋಡಿಸೋದು. ಇವ್ರು ನಾವು ಸುಮಾರು ಸತಿ ನಾವು ಚಾನಲ್ಸ್ ಅಲ್ಲಿ ನೋಡ್ತಾ ಇದೀವಿ. ಈಗ ಇದೆಲ್ಲ ಇವ್ರು ಮಾಡ್ತಾ ಇದ್ದಾರೆ. ನಮ್ದು ಒಂದು ಆಸೆ ಏನಪ್ಪಾ ಅಂದ್ರೆ ಇವರು ಜನರ ಸೇವೆ ಮಾಡ್ಲಿ. ಈಗ ಜನರ ಸೇವೆ ಮಾಡ್ಲಿ ಬೇಕಂದ್ರೆ ಅಂದ್ರೆ ಅವಾಗ ನಾವು ಇಲ್ಲ ಕೌನ್ಸಿಲರ್ ಆಗ್ಬೇಕು, ಇಲ್ಲ ಮುಂದಿನ ದಿನಗಳಲ್ಲಿ ಅದೇ ತರ ಒಂದು ಎಂ ಎಲ್ ಎ ಆಗ್ಬೇಕು. ಈಗ ಕೌನ್ಸಿಲರ್ಸ್ ಎಂ ಎಲ್ ಎಗಳು ಆಗಿರೋರು ಎಲ್ಲರೂ ಆ ವಾರ್ಡ್ ಅಲ್ಲಿ ಜನರ ಸೇವೆ ಏನ್ ಮಾಡ್ತಾ ಇದ್ದಾರೆ, ಅದೇ ತರ ನಮ್ಮ ಹುಸೇನ್ ಅವರು ಸ್ಟಾರ್ಟಿಂಗ್ ನಮ್ಗೆ ಒಂದು ಏರಿಯಾ ಒಂದು ಕೌನ್ಸಿಲರ್ ಆಗ್ಲಿ, ಒಂದು ಹೈದ್ರಿ ನಗರ, ಮಾರುತಿ ನಗರ ಅಂತ ಏನಿದೆ ಆ ಒಂದು ಏರಿಯಾಗೆ ಇವರು ಕೌನ್ಸಿಲರ್ ಆಗ್ಲಿ ಅಂತ ಹೇಳಿ ನಾನು ಈ ಒಂದು ಸಂದರ್ಭದಲ್ಲಿ ನಾನು ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಕೆಲಸ ಹೃದಯದಿಂದ ಮಾಡ್ಬೇಕು, ಮನಸ್ಸಿಂದ ಮಾಡ್ಬೇಕು. ಈಗ ಮೊನ್ನೆ ಯಾವ್ದೋ ಒಂದು ಇನ್ಸಿಡೆಂಟ್ಗೆ ನಾನು ನೋಡಿದೆ, ಹಾಸ್ಪಿಟಲ್ ಅಲ್ಲಿ ರಾತ್ರಿ ಹತ್ತು ಹತ್ತುವರೆ ಗಂಟೆಗೆ ಬಂದು ಪಾಪ ಅವರು ಸಹಾಯ ಮಾಡಿದ್ದಾರೆ. ಅಂದ್ರೆ ಯಾವಾಗನ ಆಗ್ಲಿ ಕಾಲ್ ಮಾಡಿದ್ರೆ ಫೋನ್ ಮಾಡಿ ಈ ತರ ನಾವ್ ಇಲ್ಲಿ ಇದೀವಿ ಅಂದ್ರೆ ಐದೇ ಐದ್ ನಿಮಿಷ ಅಲ್ಲಿ ಇರ್ತಾರೆ, ಬಂದು ಸಹಾಯ ಮಾಡ್ತಾರೆ. ಇಂಥವ್ರು ನಮ್ಮನ್ನು ಕ- ಸಿಗೋದೇ ಕಷ್ಟ. ಈಗ ಅವ್ರು ಸಿಕ್ಕಿದ್ದಾರೆ. ಇಂಥವ್ರಿಗೆ ನಾನು ದೇವ್ರಿಗೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಇವ್ರಿಗೆ ಒಂದು ಒಳ್ಳೆ ಪೋಸ್ಟ್, ಒಳ್ಳೆ ಒಂದು ರಾಜಕೀಯದಲ್ಲಿ ಒಂದು ಬೆಳವಣಿಗೆ ಆಗ್ಲಿ ಅಂತ ಹೇಳ್ಬಿಟ್ಟು ಈ ನನ್ನ ಹುಟ್ಟುಹಬ್ಬ ಸಮಯದಲ್ಲಿ ನಾನು ಇವರಿಗೆ ಒಂದು ದೇವರಿಂದ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗ ಇವರು ಬಂದು ಸುಮಾರು ಮಾತನ್ನು ಮಾತಾಡಿದ್ದಾರೆ ನಮ್ಮ ಮ- ಶಾಲೆಯ ಮಕ್ಕಳಿಗೆ. ಈಗ ಅದರಲ್ಲಿ ಸುಳ್ಳಿಲ್ಲ. ಯಾಕಂದ್ರೆ ಜನರು ಬದುಕ್ತಾರೆ, ಸಾಯ್ತಾರೆ. ಬದುಕೋದು ಉಚಿತ ಅಂತ ಹೇಳ್ತಾರೆ, ಸಾಯೋದು ಖಚಿತ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ನಾವು ಬರೋದು ಅದಕ್ಕೇನ್ ದುಡ್ಡಿಲ್ಲ, ದೇವ್ರು ನಮ್ಮನ್ನ ಕಳ್ಸೋದು, ನಾವು ಹುಟ್ತೀವಿ. ಬಟ್ ಒಂದ್ ದಿವಸ ನಾವು ಸಾಯೋದು ಪಕ್ಕ.
ಆ ಮಧ್ಯದಲ್ಲಿ ನಾವು ಈ ಪ್ರಪಂಚದಲ್ಲಿ ಜೀವನ ಮಾಡ್ತೀವಿ. ಕೆಲವರು ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು, ಐವತ್ತು, ಅರವತ್ತು, ಈ ತರ ಆ ವರ್ಷಗಳು ಏನ್ ನಾವು ಇಲ್ಲಿ ಬದುಕ್ತೀವಿ, ಅದರಲ್ಲಿ ಒಂದು ಸಾಧನೆ ಮಾಡಬೇಕು. ಆ ಸಾಧನೆ ಮಾಡಕ್ಕೆ ನಾವ್ ಎಲ್ಲರೂ ಹುಟ್ಟಿದ್ದೀವಿ. ಸೊ ಈ ಒಂದು ಸಂದರ್ಭದಲ್ಲಿ ಆವಾಗ್ಲೂ ಕೂಡ ಹೇಳಿದೀನಿ, ಈಗ ಕೂಡ ಹೇಳ್ತಾ ಇದ್ದೀನಿ, ನಮ್ಮ ಮಕ್ಕಳಿಗೆ ಚಾಲೆಂಜಿಂಗ್ ತಗೊಳ್ಳಿ. ಲೈಫ್ ಅಲ್ಲಿ ಒಂದು ಚಾಲೆಂಜ್ ಇರ್ಬೇಕು, ಆ ಚಾಲೆಂಜೇ ನಮ್ಗೆ ಸಕ್ಸಸ್ ಮಾಡೋದು. ನಮ್ಮಲ್ಲಿ ಡ್ರೀಮ್ ಇರ್ಬೇಕು, ಡ್ರೀಮ್ ಡಿಸೈರ್ಸ್ ಇರ್ಬೇಕು, ಆವಾಗಲೇ ನಾವು ಲೈಫಲ್ಲಿ ಸಕ್ಸಸ್ ಆಗೋದು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೆ, ಸಹ ಶಿಕ್ಷಕರಿಗೆ, ಮತ್ತೆ ಸ್ಪೆಷಲ್ ಆಗಿ ನನ್ನ ಮಗನಾದ ಮೊಹಮ್ಮದ್ ಹುಸೇರ್, ಈಗ ಇದಕ್ಕೆ ಹಿಂದೆ ಒಂದು ಬಹಳ ಕ- ಶ್ರಮ ಇದೆ, ನನ್ಗೆ ಗೊತ್ತಾಯ್ತು. ಯಾಕಂದ್ರೆ ಇವತ್ತು ಬರ್ಡೇ ಸೆಲೆಬ್ರೇಟ್ ಮಾಡಿರೋದು ನನ್ಗೆ ಗೊತ್ತೇ ಇಲ್ಲ. ಎಂಟು ಎಂಟೂವರೆಗೆ ನಾನು ನಾರ್ಮಲ್ ಆಗಿ ರೆಡಿಯಾಗಿ ಶಾಲೆಗೆ ಬಂದಿದ್ದೀನಿ. ಬಟ್ ನೋಡಿದ್ರೆ ಇಲ್ಲಿ ಒಂದು ಸೆಲೆಬ್ರೇಷನ್ ನಡೀತಾ ಇದೆ. ನಾನು ಅನ್ಕೊಂಡೆ ಯಾವ ಜಯ ಜಯಂತಿನೂ ಇಲ್ವೇ, ಯಾವ್ದು ಪ್ರೋಗ್ರಾಮ್ ಇಲ್ಲ, ಪೆಂಡಲ್ ಹಾಕಿ ಇವ್ರು ಮಾಡ್ತಾ ಇದ್ದಾರೆ ಅಂತ. ಬಂದ್ಮೇಲೆ ಗೊತ್ತಾಯ್ತು ಇವತ್ತು ನನ್ ಬರ್ಡೇ ಈ ತರ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ಬಂದಿರೋ ಎಲ್ಲ ಎಲ್ಲ ಸದಸ್ಯರು, ನಮ್ಮ ಸ್ನೇಹಿತರು ಬಂದಿದ್ದಾರೆ, ಟೀಚರ್ಸು ಬಂದಿದ್ದಾರೆ, ನಮ್ಮ ಫ್ರೆಂಡ್ಸು ಬಂದಿದ್ದಾರೆ, ಮತ್ತೆ ಎಲ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.